ಅದ್ರ ಕೈಯೋ
ನನ್ ಓಯ್ ನಮಗ್ ಸಿಗ್ತಾ ಇರೋ ಚಿಗುರು ಅಡಿಕೆನೂ ನಮಗ್ ಬರಲ್ಲ ಕಣ್ರಿ. ಜೀವನದ ಮೊಟ್ಟ ಮೊದಲ ಅಡಿಕೆ ಸುಲ್ದಿದ್ದೀನಿ,
ಅಲ್ಲ,
ಬಂತು ಒಂದ್ ಸ್ವಲ್ಪ ರಕ್ತ.
ಹೌದಾ? ಕಾಲೇಜ್ ಹುಡುಗರೆಲ್ಲ ನನಗೆ ಹಾ, ಬಟ್ಟೆ ಹಾಕಿ ಬಾಯಿ ಇರ್ತಲ್ಲ.
ಇದು ಕಟ್ಟಿಟ್ಬಿಡ್ತೀರಾ? ಓ, ಕೈ ಶಾರ್ಪ್ ಇರತ್ತ ಇದು?
ಹಾ ಹಾ ಹಾ, ಭಾರಿ ಸಾರು ಸೇರ್ಕು.
ಇದು ಹೆಬ್ಬೆಟ್ಟು ಹಾಕದ?
ಹಾ ಹಾ, ಕೆಲವ್ರು ಹಾಕ್ಯಂತಾರೆ, ಕೆಲವ್ರು ಹಾಕ್ಯಣಲ್ಲ.
ಇದು ಈ ಬೆಟ್ಟು
ಹಾ ಹಾ, ಹಾಗೆ ಹಾಗೆ.
ಕರೆಕ್ಟಾ?
ಅದ್ರ ಕೈಯೋ
ನನಗ್ ಒಂದು ಫಸ್ಟ್ ಜೀವನದ ಮೊಟ್ಟ ಮೊದಲ ಅಡಿಕೆ ಸುಲಿತಾ ಇರೋದು ನಾನು.
ಹಾ
ಇದು ಏನ್ ಮಾಡ್ಬೇಕಿದ್ದು ಫಸ್ಟ್ ಇದ
ಕೈ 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 ಕೈ
ಹಾ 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 ಹಾ, ಅಡ್ಡಿ, ಹಾ ಹಾ, ಹಂಗೆ ಹಾ
ಕೈಯೆಲ್ಲ ಆಯ್ತು, ಇದ ಇದ್ರೊಳಗೆ ತಳ್ಬೇಕಾ? ಆ ತಳ್ದೆ,
ನಿಧಾನ ಹೊಲ್ತೈತೆ ಹಂಗ.
ಹಾ,
ಆಮೇಲೆ
ಒಂಚೂರು ಮುಂದೆ ಹಿಂಗ ಆಗ್ತೈತೆ.
ಆ ತಳ್ದೆ.
ಮುಂದೆ ಮುಂದೆ ಅದು ಅಲ್ಲ, ಹಂಗೆ ಇದು ಮಾಡ.
ಓಯ್, ಎಳ್ಕೋಬೇಕಾ ಇದು? ಇಲ್ಲಪ್ಪ, ನಮ್ ಕೈಯಲ್ಲೆಲ್ಲ ಆಗಲ್ಲ ಇದು.
ಎಡ್ಡ ಕೈಲೇ ಒಟ್ಬೇಕು, ಎಡ್ಡ ಕೈಲೇ
ಹ,
ಹಾ, ಇನ್ನೊಂದು ಪ್ರೆಸ್ ಮಾಡಿ.
ಒಟ್ಬೇಕು. ಇದನ್ನ ಹಿಂಗ್ ಇಟ್ಕೊಂಡಿರಾ?
ಯಾವ ಭಾಗ
ಹಾ, ಅದೇ ಅದೇ ಮುಂದ್ಗಡೆ ಆ ತೊಟ್ಟಿನ ಭಾಗನೇ ಮುಂದೆ.
ಇದ್ ತಗೊಂಡೆ, ಇದೇ ಮುಂದ್ ಕೊಡ್ಬೇಕಾ?
ಹಾ, ಅದೇ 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 ಮುಂದೆ ಕೊಡು. ಹಾ ಹಾ,
ಕೈ ಹಿಂಗೆ
ಆಯ್ತ,
ಹಿಂಗ್ ಹಿಂಗ್ ಇಟ್ಕೊಳ್ಳಿ.
ಇದ್ ಬರ್ಬೇಕಾ?
ಹಿಂಗ್ ಹಿಂಗ್ ಒತ್ತಿ ಮೇಲ್ ಒತ್ತಿ ಹಂಗೆ.
ಹಾ,
ಹಾ, ನಿಧಾನ ನಿಧಾನ.
ಹ್ಮ್ ಹ್ಮ್ ಹಾ, ಆಗ್ತಾನೆ.
ಇದು ತಕ್ಕೋಬೇಕು. ಓ, ಅರ್ಧ ಆಯ್ತು.
ಅದು ಚಿಗುರಿದೆ.
ಚಿಗುರ ನಮಗೆ ಇದು ಬರಲ್ಲ, ಇನ್ನೊಂದ್ ಪ್ರಯತ್ನ ಮಾಡ್ಬೋದಲ್ಲ.
ಹಾ ಹಾ, ಆಯ್ತು, ಮಾಡಿ ಮಾಡಿ ಮಾಡಿ, ಅದಕ್ಕೇನು ಎಷ್ಟು ಬೇಕಾದ್ರೂ ಮಾಡ್ಬೋದು.
ಹಾ, ಓಯ್, ನಮಗ್ ಸಿಗ್ತಾ ಇರೋ ಚಿಗುರ ಅಡಿಕೆನೂ ನಮಗ್ ಬರಲ್ಲ ಕಣ್ರಿ. ಇವೆ ಅಲ್ಲ, ಕೆಲ್ಸ ನಾವ್ ಹೇಳೋದ್ ಈಸಿ, ಮಾಡಕ್ ಅಷ್ಟೇ.
ಹಾ
ಚಿಗುರ ಅಡಿಕೆ ಇವೆಲ್ಲ.
ಹೌದು, ಬಾರಿ ಚಿಗುರೇ ತೆಗ್ತಾರೆ ಎಲ್ಲ.
ಹ್ಮ್
ತೋಟನೇ ಇಲ್ಲ ನಿಮ್ಮನಲ್ಲಿ.
ಐದ್ ನಮಗ್ ತೋಟ ಇಲ್ಲ.
ನಿಮ್ದು ಅನಂತಪುರನಾ ಸ್ವಂತ?
ಹಾ, ಅನಂತಪುರ.
ಎಲ್ಲಿ ಎಡಹಳ್ಳಿನ?
ಹಾ, ಎಡೆ ಹಳ್ಳಿ ಕಣ್ರಿ.
ಹೌದಾ?
ಭಯಾನೂ ಇದೆ ನನಗೆ.
ನಾ ಭಯ ಇಲ್ಲ, ಕೈ ಮತ್ತೆ ಗಾಯ ಆಗ್ಬಿಟ್ರೆ.
ಓ, ಮಾಡಿಲ್ಲ ಅಲ್ಲ ಜೀವನದಲ್ಲಿ ಇವೆ.
ಹಾ ಹಾ
ಹೇಳಿನ ನಿಮ್ಮನೆ
ಎಡೆಹಳ್ಳಿ, ಅನಂತಪುರ. ಓ, ಜೀವನದ ಮೊಟ್ಟ ಮೊದಲ ಅಡಿಕೆ ಸುಲ್ದಿದ್ದೀನಿ.
ಅಲ್ಲ,
ಇದ್ಯಾರ್ದಿದು?
ಏನೋ
ಹದ್ನಾಲ್ಕು ರೂಪಾಯಿ ಕೊಡಕ್ ಹೇಮ. ಓ, ಹೇಮಕ್ಕ ಹೋದ್ರಲ್ಲ. ಹಾ ಹಾ, ಹೇಮಕ್ಕ ಪಾಪ ಹೋದ್.
ಎಡಹಳ್ಳಿಲಿ ನಮ್ಮ ಕಡೆ ಎಲ್ಲ ಇದಾರಲ್ಲ ಅವರು ಬಂಗಾರಿ.
ಯಾರಿದ್ದಾರೆ? ಬಂಗಾರಣ್ಣ.
ಹ್ಮ್ ಬಂಗಾರ ಅವರೆಲ್ಲ ಈ ಕಡೆಯಿಂದ ಹೆಣ್ಣು ತಗೊಂಡು
ಹಾ, ನಮಗ್ ಬಹಳ ಪರಿಚಯ ಅವ್ರು ಬಂಗಾರಣ್ಣ.
ಹಾ ಹಾ
ಬಂಗಾರ ಇದಾನಲ್ಲ, ಇವ್ರ ಮನೆ ಕೊಟ್ಟು
ಮತ್ತಿಗೆ ಗಂಡನೇ ಅವರು.
ಹೌದಾ?
ಪ್ರೇಮ.
ಹಾ ಹಾ ಹಾ, ಪ್ರೇಮಕ್ಕ. ಓ, ಭಾರಿ ಶಾರ್ಪ್ ಇದೆ ಇದು.
ಹಾ,
ಬಾ ಗುಡು, ಬಾ ಬಾ ಬಾ.
ಹಾ ಹಾ,
ಸರಿ ಸರಿ.
ಹುಷಾರಿ ಮಾಡ್ಕೊಂಡಿಲ್ಲ ರಕ್ತನೇ ಬರತ್ತೆ. ಹಾ,
ಹಾ ಹೌದು.
ಹೌದು ಹೌದು.
ಸ್ವಲ್ಪನೂ ತಗಂಗಿಲ್ಲ ಕಣ್ರಿ.
ಹಾ
ಓಹೋ, ಇಷ್ಟು ಶಾರ್ಪ್ ಒಳಗ್ ನೀವು ಇಷ್ಟು ಫಾಸ್ಟ್ ಮಾಡ್ತಿರಲ್ರಿ ಮರ್ರ. ಓಯ್, ಕಷ್ಟ ಹೇಳದ್ ಬಹಳ ಈಸಿ. ಹದ್ನಾಲ್ಕು ಕೆಜಿ ಅಂತೆ ಪಾಪ. ನಿಮ್ ಕಷ್ಟ ಜೀವನ ನೋಡಿದ್ರೆ ನಾವು ನಾಲ್ಕು ನಾನ್ನೂರು ಗ್ರಾಮು ಮಾಡಲ್ಲ.
ಅಂತ ಹೆದರ್ತಾರೆ ಪೊಲೀಸ್.
ಬಂತು ಒಂದ್ ಸ್ವಲ್ಪ ರಕ್ತ.
ಹೌದಾ?
ಬಿಡಿ.
ಬೇಡ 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 ಬೇಡ.
ಅಲ್ಲ ಅಲ್ಲ, ಒಂದ್ ಏನ್ ಗೊತ್ತಾ, ಕೆಲ್ಸದ ಬಗ್ಗೆ ನಮಗೂ ಗೊತ್ತಿರ್ಬೇಕನ್ರಿ.
ಬೇಡ.
ಒಬ್ರು ಶ್ರಮಿಕರು ಕೆಲಸ ಮಾಡ್ತಾರಂದ್ರೆ
ಅಲ್ಲಪ್ಪ, ಈಗ ನಿಮ್ಮವರೇ ಅಡಿಕೆ ಭಾರಿ ವ್ಯಾಪಾರ ಮಾಡ್ತಾರಲ್ಲ, ಚಾಲಿ ಅಡಿಕೆ ಎಲ್ಲ ಮಾಡರೆ ಅಡಿಕೆ ವ್ಯಾಪಾರ ಭಾರಿ ಮಾಡ್ತಾರೆ. ಸಾಗರಲ್ಲಿ ಏನಾರು ನಿಮ್ ಕಡೆ ಅಡಿಕೆ ಭಾರಿ ವ್ಯಾಪಾರ ಮಾಡ್ತಾರೆ.
ಹ್ಮ್ ಹ್ಮ್ ಅಲ್ಲ ಏನೇ ಹೇಳ್ರಿ ಪಾಪ,
ಬಿಸ್ನೆಸ್ ಮನೆ ದುಡ್ಡು.
ನಮಿಗಿದು ಅಡಿಕೆ ಹೋಯ್ ಹಿಂಗ್ ನೋಡಿ ನೋಡಿ ಯಾವ್ದು ಇದೈತ್ ನೋಡ್ ತಕ್ಕೋಬೇಕು.
ಹ್ಮ್ ಬ್ರಹ್ಮೋತ್ಸವದಲ್ಲೂ ಮಾಡ್ತಾರೆ. ಇಲ್ಲೇ ಪಕ್ಕ ಮತ್ತೊಂದ್ ಕಣ ಇದೆ ಇಲ್ಲೇ ಮೇಲೆ ಮನೇಲಿ ಎಲ್ಲ ಕಡೆಗೂ ಅದೇ ತರ ಮಾಡಿ.
ಹ್ಮ್ ಹ್ಮ್
ಅಲ್ಲೇ ಅಲ್ಲೇ ಮತ್ತೆ ನಾಯ್ಕ ಅಲ್ಲಿ ಗೇರ್ಪುರ ಹೋಗ್ತಲ್ಲ, ಅಲ್ಲೊಂದ್ ಕಣ ಇದೆ.
ನಮ್ ಕೈಯಲ್ಲಿ ಆಗಲ್ಲ ಕಣ್ರಿ,
ಎಲ್ಲ ಎಲ್ಲ ಕಡೆಗೂ ಇದೇ ತರ ಐತೆ ಸುಲಿತಾರೆ.
ಹಿಂಗೆ ಇದು
ಎಲ್ಲರೂ ಮಿಷನಿಗೆ ಹಾಕ್ತಾರೆ.
ಸಾಕ್ ಬಿಡಿ ಕೈ ಅಂತ.
ನಮ್ ಕೈಯಲ್ಲಿ ಆಗಲ್ಲ,
ಮಿಷನ್ ಹಾ ಅಲ್ಲ, ಮಿಷನಿಗೆ ಹಾಕ್ತಾರೆ ಕಡೆಗೆ.
ಭಯ ಇಲ್ದೆ ಮಾಡ್ಬೇಕದು.
ಹಾ
ಹ್ಮ್
ಸಾಕ್ಬಿಡಿ ಸಾಕ್ಬಿಡಿ ಸಾಕ್ ಸಾಕ್ ಯಾಕೆ?
ನಮಿಗೆ ಕಟ್ಬೇಕಿದ್ ಪಾಪ.
ಹೌದಾ? ಕೈ ಮತ್ತೆ ಬೇಡ ಬಿಡಿ, ಬೇಡ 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 ಬಿಡಿ, ಬರ್ತಾರೆ ಈಗ ಹುಡುಗ್ರು ಬರ್ತಾರೆ.
ಗೊತ್ತಾದ್ ಬೇಡ ಬಿಡಿ.
ಎಂತಕಪ್ಪ ನಾವು ಕಟ್ಟಿಟ್ಟಿದ್ದು ಸಾಹೇಬ್ರು ಬಂದ್ ಬಿಚ್ಚೋದ್ರು ಅನ್ನೋದೇ ಎಂತಕ್ಕೆ. ಸ್ವಲ್ಪ ರಕ್ತ ಬಲಿ ಕೊಟ್ಟಿದ್ದೀನಿ.
ಹಾ
ಇದು ಚುಚ್ಚಿಟ್ ಬಿಡ್ತೀರಿ.
ಹಾ ದಾಟ್ಬೇಕಾರೆ ಕಾಲಿಗೆ ಇಲ್ಲಿ ತಾಕ್ ಮಾಡಿ.
ಹೌದೌದು, ತುಂಬಾ ಜಾಗ್ರತೆ ಬೇಕು.
ಹಾ.